ಇಂದಿನ ವಿಡಿಯೋದಲ್ಲಿ ESIC, Employee State Insurance Corporation Karnataka ವತಿಯಿಂದ ತಜ್ಞ ಮತ್ತು ಹಿರಿಯ ನಿವಾಸಿ ಹುದ್ದೆಗೆ ಅರ್ಜಿಯನ್ನು ಹೊರಡಿಸಲಾಗಿದೆ. ಅದುವೇ ನೌಕರರ ರಾಜ್ಯ ವಿಮಾ ನಿಗಮ Karnataka ESIC ಇಂದ ತಜ್ಞ ಮತ್ತು ಹಿರಿಯ ನಿವಾಸಿ ಹುದ್ದೆಗಳಿಗೆ ಅರ್ಜಿಯನ್ನು ಆಹ್ವಾನ ಮಾಡಿದ್ದಾರೆ. ಅದರ ಬಗ್ಗೆ ಕೆಲವು ಡೀಟೇಲ್ಸ್ ನೋಡೋಣ ಬನ್ನಿ. ಮೊದಲಿಗೆ ಹುದ್ದೆ ಹೆಸರು ತಜ್ಞ ಮತ್ತು ಹಿರಿಯ ನಿವಾಸಿ. ಹುದ್ದೆಗಳ ಸಂಖ್ಯೆ ಎಷ್ಟು ಪೋಸ್ಟ್ ಇದಾವೆ ಅಂದ್ರೆ 23 ಪೋಸ್ಟ್ಗಳಿಗೆ ಅರ್ಜಿಯನ್ನು ESIC ದವರು ನೋಟಿಫಿಕೇಶನ್ ಅನ್ನು ಹೊರಡಿಸಿದ್ದಾರೆ. ಉದ್ಯೋಗ ಎಲ್ಲಿರುತ್ತೆ, ಜಾಬ್ ಎಲ್ಲಿರುತ್ತೆ ಅಂದ್ರೆ ಬೆಂಗಳೂರು, ಓಕೆ, Karnataka. ವಿದ್ಯಾರ್ಹತೆ ಸ್ನಾತಕೋತ್ತರ ಪದವಿ ಮುಗಿಸಿರಬೇಕು ಇವರು. ESIC notification ಪ್ರಕಾರ ಸ್ನಾತಕೋತ್ತರ ಪದವಿ ಪೂರ್ಣಗೊಳಿಸಿರಬೇಕು. ವಯೋಮಿತಿ ಗರಿಷ್ಠ ವಯಸ್ಸು 24 ಫೆಬ್ರವರಿ 2025ರವರೆಗೆ ಅವರ ವಯಸ್ಸು, ಗರಿಷ್ಠ ವಯಸ್ಸು 30 ಆಗಿರಬೇಕು. ಅಲ್ಲಿ 30ರ ಒಳಗಡೆ 30, ಲಾಸ್ಟ್ 30 ಇವರ ಏಜ್ ಲಿಮಿಟ್ ಲಾಸ್ಟ್ 30 ಆಗಿರಬೇಕು ನೋಡಿ. ನೆಕ್ಸ್ಟ್ ಅರ್ಜಿ ಶುಲ್ಕ, ಯಾವುದೇ ರೀತಿಯ ಫೀಸನ್ನು ಇವರು ESIC ದವರು ತೆಗೆದುಕೊಳ್ಳುತ್ತಿಲ್ಲ, ನಿಲ್ಲ, ಫ್ರೀ. ಆಯ್ಕೆ ವಿಧಾನ ಗೇಟ್ ಮಾರ್ಕ್ಸ್ ಮತ್ತು ಇಂಟರ್ವ್ಯೂ ಮುಖಾಂತರ ESIC ದವರು ತಜ್ಞ ಮತ್ತು ಹಿರಿಯ ನಿವಾಸಿ ಪೋಸ್ಟ್ಗೆ ಆಯ್ಕೆ ಮಾಡಿಕೊಳ್ಳುತ್ತಿದ್ದಾರೆ. ಅರ್ಜಿ ಸಲ್ಲಿಸುವ ಕ್ರಮಗಳು, ನೀವು ESIC ದವರ ಅಫಿಷಿಯಲ್ ವೆಬ್ಸೈಟ್ಗೆ ಹೋಗಿ ಇದರ ತಜ್ಞ ಮತ್ತು ಹಿರಿಯ ನಿವಾಸಿಗಳ ನೋಟಿಫಿಕೇಶನ್ ಡೌನ್ಲೋಡ್ ಮಾಡಿ ಕರೆಕ್ಟಾಗಿ ಇನ್ಫಾರ್ಮೇಶನ್ ಓದ್ಕೊಂಡು ಕೊನೆಯ ದಿನಾಂಕ ಮತ್ತು ಆಫ್ಲೈನ್ ಮೂಲಕ ಈ ಪೋಸ್ಟ್ಗೆ ನೀವು ಅಪ್ಲಿಕೇಶನ್ ಫಿಲ್ ಮಾಡ್ಬೇಕು ನೋಡಿ. ಅರ್ಜಿ ಸಲ್ಲಿಸುವ ವಿಧಾನ, ಅರ್ಹ ಮತ್ತು ಆಸಕ್ತ ಅಭ್ಯರ್ಥಿಗಳು ಅರ್ಜಿ ನಮೂನೆಯನ್ನು ಅಗತ್ಯ ದಾಖಲೆಗಳೊಂದಿಗೆ ಅಧಿಸೂಚನೆಯನ್ನು ಈ ಒಂದು ಅಡ್ರೆಸ್ ಕೊಟ್ಟಿದ್ದಾರೆ ಅವರು. ಆ ಅಡ್ರೆಸ್ಗೆ ಆಫ್ಲೈನ್ ಮೂಲಕ ನಿಮ್ಮ ಎಲ್ಲ ದಾಖಲೆ ಏನೇನು ಎಲ್ಲ ಡಾಕ್ಯುಮೆಂಟ್ಸ್ಗಳನ್ನು ತೆಗೆದುಕೊಂಡು ಆ ಅಡ್ರೆಸ್ಗೆ ಹೋಗಿ ಆಫ್ಲೈನ್ ಮುಖಾಂತರ ಅಪ್ಲಿಕೇಶನ್ ಅನ್ನು ಫಿಲ್ ಮಾಡಬೇಕಾಗಿದೆ ಈ ಪೋಸ್ಟ್ಗೆ. ಓಕೆ, ಅಡ್ರೆಸ್ ಏನಿದೆ ಅಂದ್ರೆ Office of the Medical Superintendent, ESIC Hospital, Peenya, Bengaluru, Karnataka. Peenya, Superintendent ICIC Hospital, Peenya, ಬೆಂಗಳೂರಲ್ಲಿ ಆಫ್ಲೈನ್ ಮೂಲಕ ನೀವು ಈ ಪೋಸ್ಟ್ಗೆ ಅಪ್ಲಿಕೇಶನ್ ಫಿಲ್ ಮಾಡಬೇಕು ನೋಡಿ. ಓಕೆ, ಪ್ರಮುಖ ದಿನಾಂಕಗಳು, ಅಧಿಸೂಚನೆ 26 ಜೂನ್ 2025ಕ್ಕೆ ಈ ಪೋಸ್ಟ್ಗೆ ಅಧಿಸೂಚನೆಯನ್ನು ಹೊರಡಿಸಿದ್ದಾರೆ. ಮತ್ತು ಇಂಟರ್ವ್ಯೂ ಯಾವ ದಿನಾಂಕ ಇದೆ ಅಂದ್ರೆ 9/7/2025. ಓಕೆ, 9 ಜುಲೈ 2025ಕ್ಕೆ ಈ ಹಿರಿಯ ನಿವಾಸಿ ಮತ್ತು ತಜ್ಞ ಪೋಸ್ಟ್ಗೆ ಇವರು ನಿಮ್ಮ ಗೇಟ್ ಮಾರ್ಕ್ಸ್ ಮುಖಾಂತರ ಅದರಲ್ಲಿ ಎರಡು ಜನ ಗರಿಷ್ಠ ಮಾರ್ಕ್ಸು ಮತ್ತು ಮೆರಿಟ್ ಮೂಲಕ ಸೆಲೆಕ್ಟ್ ಮಾಡಿಕೊಂಡು ನಿಮಗೆ 9 ತಾರೀಕು ಜುಲೈ 2025ಕ್ಕೆ ಇಂಟರ್ವ್ಯೂ ತೆಗೆದುಕೊಳ್ತಾರೆ ನೋಡಿ. ಓಕೆ, ಆಫ್ಲೈನ್ ಮೂಲಕ ವೆಬ್ಸೈಟ್ನಿಂದ ನೋಟಿಫಿಕೇಶನ್ ಡೌನ್ಲೋಡ್ ಮಾಡಿ, ಅಪ್ಲಿಕೇಶನ್ ಕೂಡ ಡೌನ್ಲೋಡ್ ಮಾಡಿಕೊಂಡು ಕರೆಕ್ಟಾಗಿ ಫಿಲ್ ಮಾಡಿ. ಪೀಣ್ಯ ಹಾಸ್ಪಿಟಲ್ ಸೂಪರಿಂಟೆಂಡೆಂಟ್ ಆಫೀಸ್ esic ಹಾಸ್ಪಿಟಲ್ಗೆ ಹೋಗಿ ಫಾರ್ಮ್ ಫಿಲ್ಅಪ್ ಮಾಡಿ. Okay, thank you.